ಐದು ಜನ ನೋಡಿ ಈ ಕಾರಿನಲ್ಲಿ ಇರುವುದೇ ಆರು ಜನ ಅದ್ರಲ್ಲಿ ಐದು ಜನ ಕಾರಿನ ಮೇಲೆ ಇದ್ದಾರೆ ಹ ಸಂಬಂಧಪಟ್ಟ ಇಲಾಖೆಯವರು ಇದನ್ನೊಂದು ಇದರ ಬಗ್ಗೆ ಒಂದು ಗಮನಹರಿಸುವುದು ಒಳ್ಳೆಯದು ಸುಳ್ಳೆ ಕಡೆ ಬರ್ತಾ ಇದ್ದಾರೆ ಸಂಪಾದೆಯಿಂದ ಸುಳ್ಳೆ ಕಡೆ ಬರ್ತಾ ಇದ್ದಾರೆ ಆರು ಜನ ಇರುವ ಕಾರಲ್ಲಿ ಐದು ಜನ ಸಹ ಕಾರಿನ ಮೇಲೆ ಇದ್ದಾರೆ ಒಬ್ಬ ಮಾತ್ರ ಡ್ರೈವರ್ ಮಾತ್ರ ಕಾರಿನ ಇರುವುದು ಆದ್ದರಿಂದ ಇಮಿಡಿಯೇಟ್ ಆಗಿ ಈ ಕಾರಿನ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ಳೋದು ಒಳ್ಳೆಯದು ಅಂತ ಕಾಣ್ತಾ ಇದೆ ಯಾಕಂತ ಹೇಳಿದರೆ ಇವರಿಗೆ ಏನು ತೊಂದರೆ ತೊಂದರೆ ಇಲ್ಲ ಸಾರ್ವಜನಿಕರಿಗೆ ಕಾರಿಗೆ ಏನೂ ಆಗಬಾರ್ದಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ ಇವರಿಂದಾಗಿ ಇವರಿಗೆ ಹೋಗುದು ಹೋಗುವ ಸಮಯದವರಿಗೆ

ಫೈ ಏಯ್ಟ್ ಏಯ್ಟ್ ಝೀರೋ ಕೆ ಝೀರೋ ಒಂಬತ್ತು ಎಮ್ ಜಿ ಫೈ ಏಯ್ಟ್ ಏಯ್ಟ್ ಝೀರೋ ಕಾರು ನೋಡಿ ಆರು ಜನ ಕಾರಿನ ಹೊರಗೆ ಈ ರೀತಿ ಡ್ಯಾನ್ಸ್ ಮಾಡ್ತಾ ಬರ್ತಾ ಇದ್ದಾರೆ ಓಕೆ ಸುಳ್ಳೆ ಕಡೆ ಸುಳ್ಯ ಪೊಲೀಸ್ ಸ್ಟೇಷನ್ನಲ್ಲೇ ಆ ಕಡೆಯಲ್ಲೇ ಬರ್ತಾ ಇದ್ದಾರೆ ನೋಡಿ ಸರ್ ಒಂದು ಕೆ ಜೀರೋ ಒಂಬತ್ತು ಎಂ ಜಿ ನೋಡಿ ಓವರ್ ಟೆಕ್ ಮಾಡಿದ್ದು ನೋಡಿ